ಹಂಗಾಗಿ ಬರ್ಲಿಲ್ಲಪ್ಪ ಅವರು.
ಇದರಲ್ಲಿ ಒಬ್ಬರೇ ವಾಸವಾಗ್ತಿದ್ದೀರಾ?
ಹಾಂ. ಕೇಳಿ ಇದು ಮಾಡ್ತಾರೆ ಬಿಡಿಸ್ತಾರೆ.
ಈ ಜಾಗದ ಹೆಸರು ಬಂದು ಕುನ್ನಿಹಳ್ಳ ಕುದುರೆಮುಖ ಅಂತ ಹೇಳಿ. ಇದು 56 ಏರಿಯಾ ಅಂತ ಹೇಳಿಬಿಟ್ಟು 94 ಸಿಯಲ್ಲಿ ನಮಗೆ ಹಕ್ಕುಪತ್ರ ಕೊಟ್ಟಿದ್ದಾರೆ. ಇಲ್ಲಿ ಸುಮಾರು ನಾವು ಒಂದು 35ರಿಂದ 40 ವರ್ಷದಿಂದ ಇಲ್ಲಿ ವಾಸವಾಗಿದ್ದೇವೆ. ಆದರೆ 94 ಸಿಯಲ್ಲಿ ನಮಗೆ ಹಕ್ಕುಪತ್ರಗಳನ್ನು ಸಿಕ್ಕಿರ್ತದೆ ಸದರಿ ಇದರಿಂದ. ಆದರೆ ಈಗ ಹಕ್ಕುಪತ್ರ ಸಿಕ್ಕಿದ ಕಾರಣಕ್ಕೆ ನಮಗೀಗ ಅರಣ್ಯ ಇಲಾಖೆ ಹೋಗಿ ಕೇಳಿದರೆ ಅವರು ಎಲ್ಲ ಸ್ಪಂದಿಸಿದ್ದಾರೆ ಎಲ್ಲದಕ್ಕೂ. ಇವತ್ತಿಲ್ಲ ನಾಳೆ ನಿಮ್ಮನ್ನು ನಾವು ಎಬ್ಬಿಸ್ತೇವೆ, ನೀವು ಎಲ್ಲಿ ಬೇರೆ ಕಡೆ ವ್ಯವಸ್ಥೆ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಇದು ರೇಂಜರ್ ಮೇಡಮ್ ತುಂಬ ಒಳ್ಳೆಯವರು, ಅವೆಲ್ಲ ತುಂಬ ಸಹಕಾರ ಮಾಡಿದ್ದಾರೆ. ಅದೇ DF ಹತ್ರನೂ ಮೊನ್ನೆ ಎಲ್ಲ ಹೋಗಿ ಬಂದಿದ್ದೇವೆ, ತಹಸೀಲ್ದಾರ್ ಹತ್ರನೂ ಹೋಗಿ ಬಂದಿದ್ದೇವೆ, ಎಲ್ಲರೂ ಸ್ಪಂದಿಸ್ತಿದ್ದಾರೆ. ಆದರೆ ಈಗ ವ್ಯಾಲ್ಯೂಯೇಷನ್ ಇದರಿಂದ ಸ್ವಲ್ಪ ಹಿಂದೆ ಮುಂದೆ ಆಗ್ತಾಯಿದೆ. ನಾವು ಕಟ್ಟೋದು, ನೀವು ಕಟ್ಟೋದು, ಅವ್ರು ಕಟ್ಟೋದು, ಇವ್ರು ಕಟ್ಟೋದು ಅಂತ ತಹಸೀಲ್ದಾರಿನ ಒಂದು ಅವ್ರು ತೋರಿಸ್ತಾರೆ. ತಹಸೀಲ್ದಾರ್ ಹತ್ರ ಹೋದರೆ ಇಲ್ಲ ನೀವು ಫಾರೆಸ್ಟನ್ನು ವಿಚಾರ ಮಾಡ್ಬೇಕಂತ ಅವ್ರು ಹೇಳ್ತಿದ್ದಾರೆ. ಹಾಗಾಗಿ ನಮಗೀಗ ಎಲ್ಲಿ ಹೋಗ್ಬೇಕು ಏನಂತ ಗೊತ್ತಾಗ್ತಾಯಿಲ್ಲ. ಇಲ್ಲಿ ಪ್ರಾಣಿಗಳು ಭಯ ಅಂದರೆ ಸಾಯಂಕಾಲ 6 ಗಂಟೆ ಆದಮೇಲೆ ಮನೆ ಬಾಗಿಲು ತೆಗಿಯೋ ಹಾಗಿಲ್ಲ, ಅಷ್ಟು ಭಯ. ಹಾವುಗಳು ಮನೆಯಲ್ಲಿ ಸಿಕ್ಕಾಪಟ್ಟೆ ಹಾವುಗಳೆಲ್ಲ ಬಂದು ಸೇರ್ಕೊಂತವೆ, ಕಾಡು ಪ್ರಾಣಿಗಳು, ಸೀಳ್ನಾಯಿ, ಚಿರತೆ ಅಂತೆ. ಆನೆಗಳು ನೋಡಿ, ಆನೆ 6 ಗಂಟೆ ಆದರೆ ಸಾಕು ಬಂದಾಯ್ತು ಮನೆ ಹತ್ತಿರಕ್ಕೆ. ಹಾಗಾಗಿ ಪ್ರಾಣಿಗಳು ಭಯದಿಂದ ನಮಗೆ ಆದಷ್ಟು ಬೇಗ ಇಲ್ಲಿಂದ ನಮಗೊಂದು ಪುನರ್ವಸತಿ ಮಾಡಿ ಏನಾದ್ರು ಒಂದು ಪರಿಹಾರ ಕೊಡಬೇಕಂತ ನಾನು ಫಾರೆಸ್ಟಲ್ಲಿ ನಾನು ಬೇಡ್ಕೊತ ಇದ್ದೇನೆ.
ಈಗ ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳ ಗಮನಕ್ಕೆಲ್ಲರೂ ತಂದಿದ್ರಾ? ನಮಗೆ ಸ್ವಲ್ಪ ಆದಷ್ಟು ಬೇಗ ಇದು ಮಾಡಿ ಅಂತ ಏನಾದ್ರು ಮನವರಿಕೆ ಮಾಡ್ಕೊಂಡಿದ್ರಾ?
ತಂದಿದೆ ಸರ್, ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೇವೆ. ಆದರೆ ಅವರು ಹೇಳ್ತಾ ಇದ್ದಾರೆ ಇಲ್ಲ ಫಂಡ್ ಬಂದಿದೆ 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 ಅಂತ 2 ವರ್ಷದಿಂದ ಫಂಡ್ ಬಂದಿದೆ ಅಂತ ಹೇಳ್ತಾನೆ ಇದ್ದಾರೆ. ಆದರೆ ನಮಗೆ ಯಾವುದು ಇನ್ನೂ ನಮ್ಮ ಖಾತೆಗೆ ಹಣನೂ ಬರಲಿಲ್ಲ. ಇಲ್ಲ ನೀವು ಎದ್ದು ಹೋಗಿ ಅಂತ ಬಂದು ಯಾರು ಹೇಳಿಲ್ಲ. ನಾವಾಗೇ ಅವ್ರಿಗೆ ಮೇಲ್ಪಟ್ಟು ನಾವಾಗೇ ಹೋಗ್ಬೇಕು, ನಮ್ಮ ಕಷ್ಟಗಳನ್ನ ಅವ್ರ ಹತ್ರ ಹೇಳ್ಕೊಳಕ್ಕೆ ಹೋಗ್ಬಿಟ್ರೆ ನೀವು ಹೇಗಿದ್ದೀರಿ ಹೆಂಗಿದ್ದೀರಿ ಏನೇ ಅಂತ ಇಲ್ಲಿ ಬಂದು ಯಾರು ಕೇಳೋರಿಲ್ಲ ಅಷ್ಟೇ. ಇಲ್ಲಿ ವ್ಯವಸ್ಥೆ ಆಗ್ತಾ ಇರೋದು ಅಷ್ಟೇ. ಯಾವ ಅಧಿಕಾರಿಗಳು ಮನೆಗಳಿರೋದು 3 ಸರ್.
ಈಗ ಎಷ್ಟು ಮನೆಗಳಿದೆ ಸರ್ ಇಲ್ಲಿ?
ಇಲ್ಲಿ 2 ಮನೇಲಿ 2 ಜನ ಲೇಡೀಸ್ ಇದ್ದಾರೆ, ನಾನೊಬ್ಬ ಜೆಂಟ್ಸು, ನಾನು ಮಧ್ಯದಲ್ಲಿದ್ದೇನೆ. ಆ ಕಡೆಗೆ 2 ಜನ ಲೇಡೀಸ್ ಇದ್ದಾರೆ. ನನಗೆ ಅನಾರೋಗ್ಯ ಕಾರಣದಿಂದ ಈಗ ನಾನೀಗ ಸುಮಾರು ದಿವಸ ಆಯ್ತು ಕೆಲಸಕ್ಕೆ ಹೋಗದೆ ಮನೆಯಲ್ಲೇ ಇದ್ದೇನೆ.
ಈಗ ನೀವು ಹಾಸ್ಪಿಟ್ಲಿಗೆಲ್ಲರೂ ಹೋಗ್ಬೇಕಾದ್ರೆ ಎಲ್ಲಿ ಹೋಗ್ಬೇಕು ಸರ್?
ಹಾಸ್ಪಿಟ್ಲಿಗೆ ಹೋಗ್ಬೇಕಾದ್ರೆ ಸರ್ ನಾವು ಕಳಸ ಹೋಗ್ಬೇಕು. ಕಳಸ ಬಿಟ್ಟರೆ ಕಾರ್ಕಳ ಹತ್ತಿರದಲ್ಲಿ ಆಸ್ಪತ್ರೆಗಳು ಯಾವ ಈ ಕಡೆ 25 ಕಿಲೋಮೀಟ್ರ್ ಹೋಗ್ಬೇಕು, ಈ ಕಡೆ 50 ಕಿಲೋಮೀಟ್ರ್ ಕಾರ್ಕಳ ಹೋಗ್ಬೇಕು.
ಹಾಂ. ಈಗ ನೀವು ರೇಷನ್ ಗೀಷನ್ ತರಬೇಕಾದ್ರೆ ಕಳಸಕ್ಕೆ ಹೋಗ್ಬೇಕು.
ರೇಷನ್ ನಮ್ಮ ಹೊಟ್ಟೆಗೆ ಅಂದರೆ ಈಗ ಗೌರ್ಮೆಂಟಿಂದ ರೇಷನ್ ಬರುತ್ತೆ, ಕುದುರೆಮುಖದಲ್ಲೇ ಕೊಡ್ತಾರೆ, ಅದು ಸಿಗುತ್ತೆ. ಮತ್ತು ಬಾಕಿದೆಲ್ಲ ಐಟಮ್ಸ್ ತರಬೇಕಾದ್ರೆ ನಾವು ಅಲ್ಪ ಸ್ವಲ್ಪ ಆದರೆ ಪೂರ ಕಳಸಕ್ಕೆ ಹೋಗ್ಬೇಕು. ಏನಾದರೂ 25 ಕಿಲೋಮೀಟ್ರ್ ಇಲ್ಲಿ ಬಸ್ ಚಾರ್ಜ್ ಹಾಕ್ಕೊಂಡು ಇಲ್ಲಿ ರಜೆ ಮಾಡ್ಕೊಂಡು ಹೋಗ್ಬೇಕು. ಹಾಗೆಲ್ಲ ವ್ಯವಸ್ಥೆ ಉಂಟು ಇಲ್ಲಿ. ಒಂದು ರೋಡಿನ ವ್ಯವಸ್ಥೆ ಇಲ್ಲ ಇಲ್ಲಿ ಬರಲಿಕ್ಕೆ, ಒಂದು ನೀರಿನ ವ್ಯವಸ್ಥೆ ಇಲ್ಲ, ಒಂದು ಕರೆಂಟ್ ಸಹ ಇಲ್ಲ ನಮಗೆ. ಏನೋ ಗೌರ್ಮೆಂಟಿಂದ ಒಂದು ಸಣ್ಣ ಸೋಲಾರ್ ಕೊಟ್ಟಿದ್ದಾರೆ, ಅದರಲ್ಲಿ ಬೆಳಕಿಗೆ ಒಂದು ಸಾಕಾಗತ್ತೆ ಅಷ್ಟೇ. ಮನೆ ಒಳಗಡೆ ಬೆಳಕಿಗೆ, ಹೊರಗಡೆ ಏನು ಪ್ರಾಣಿಗಳು ಬಂದರೆ ನಮಗೆ ಒಳಗಡೆ ಬೆಳಕಿಗೆ ಏನೂ ಇಲ್ಲ.
ನಿಮ್ಮ ಹೆಸರು?
ದೇವರಾಜ ಅಂತ ಹೇಳಿ ಸರ್.
DF ಒಳ್ಳೆ ಮನುಷ್ಯ ಉಂಟಿಸಲ್ಲ, ಆದ್ರೆ ಕೆಲಸ ಆಗ್ತಾ ಇಲ್ಲ. ತಿರುಗಿ ತಿರುಗಿ ಸಾಕತ್ತು. ಮಳೆಗಾಲ ಖಾಲಿ, ಇದೊಂದು ತಿಂಗಳು ಖಾಲಿ ಅಂತ ಸುಮ್ಮನೆ ಏನ್ ತಿರುಗಿ ಪ್ರಯೋಜನ ಇಲ್ಲ.
ಮಳೆಗಳ ಗಾಳಿ ಮಳೆಗೆಲ್ಲ ನೀವು ಒಬ್ಬರೇ ಇರೋದಾ?
ಏನ್ ಮಾಡ್ತೀನಿ, ಏನ್ ಮಾಡೋದು? ಎಲ್ಲ ಕಂಬ ಕೊಟ್ಟಿರ್ತೀವಿ ಮನೆಗಳಿಗೆ. ಮನೆಗೆ ಮನೆ ಮಾಡೋನ್ ಕೆಳಗೆ ಬೀಳ್ದಿದ್ದಂಗೆ ಎಲ್ಲ ಕಂಬ, ಎಲ್ಲ ಗೋಡೆ ಗೀಡೆ ಎಲ್ಲ ಬಿದ್ದೋಗಿ. ಒಂದು ಭಾರಿ ಸೊಕ್ಕು ಅದೊಂದು ಕೋಲ್ ತಗೊಂಡು ಅದು ಮೋಸ ಹೆದರ್ಕೆ ಹೆದರ್ಕೆ. ಅದು ಕಾಣುತ್ತೆ ನಿಮ್ಗೆ, ಇದು ಕಾಣಲ್ಲ.
ಕರೆಂಟ್ ಬೇರೆ ಇಲ್ಲ.
ಹಾ, ಅಲ್ಲಿ ಕೆಳಗಡೆ ಅಲ್ಲಿ ಬಿದ್ದೋಗಿದೆ. ಅಲ್ಲಿ ನೋಡಿ, ಅಲ್ಲಿ ಅಲ್ಲಿ ಎಲ್ಲ ಹೋಗಿ ಸೀಟ್ ಇಟ್ಟಿದ್ದೀವಿ. ಈ ಕಡೆ ದೇವ್ರ ಕೋಣೆಲ್ಲ ಕೆಳಗಡೆ ಬಿದ್ದಿದೆ. ಮತ್ತೆ ಬಚ್ಚಲ ಕೊಟ್ಟಿಗೆ ನೋಡಿ, ಬಚ್ಚಲ ಕೊಟ್ಟಿಗೆ ನೋಡಿದ್ರೆ ಗೊತ್ತಾಗತ್ತೆ ನಿಮ್ಗೆ. ಬಚ್ಚಲ ಕೊಟ್ಟಿಗೆ ಗೋಡೆ ಪೂರ ಹೋಗಿದೆ. ನೀವು ತುಳು ಮಾತಾಡೋದಂತ ತುಳು ಏನ್ ನೋಡಿ ಅಲ್ಲಿ ಅಲ್ಲಿ ಅದಕ್ಕೆ ನಾನು ಹೆಂಗೆ ಜೀವನ ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ.
ಹಾಂ, ಹೇಳಿ.
ನಾವು ಕಂಪ್ನಿ ಸ್ಟಾರ್ಟ್ ಆದಾಗಿನಿಂದನೂ ಅದಾವ್ರಿ.
ಎಷ್ಟು ವರ್ಷ ಆಗಿರ್ಬೋದಮ್ಮ?
ಈಗಂದ್ರೆ ಒಂದು ನೀವು 80ರಿಂದ 80ನೇ ಇಸ್ವಿ ಅಂತಂದು ಹಿಡ್ಕೊಳ್ರಿ.
ಹಾಂ.
ಕಂಪ್ನಿ ಸ್ಟಾರ್ಟ್ ಆಗಿದ್ದೆ 80.
ಹಾಂ.
ಅಲ್ಲಿಂದ ಇಲ್ಲಿಗೆ ಎಷ್ಟು ವರ್ಷ ಆಗಿದೆ ಲೆಕ್ಕ ಹಾಕ್ರಿ ನೀವು.
ಈಗ ನಿಮಗೆ ಇಲ್ಲೇ ಕೂರ್ಲಿಕ್ಕೆ ಇದೊಂದೇ ಮನೆ, ಬೇರೆ ಎಲ್ಲೂ
ಇಲ್ರಪ್ಪ, ನಾವು ಹಂಗಾಗಿದ್ದು ನಾವು ಇಲ್ಲಿ ಯಾಕೆ ಇರ್ಬೇಕಾಯ್ತು? ನಾವು ಫಾರೆಸ್ಟಿಗೆ ಬರ್ಕೊಟ್ಟಿದ್ವಿ.
ಹಾಂ, ಫಾರೆಸ್ಟ್ ಅವ್ರು ಏನು ಹೇಳ್ತಿದ್ದಾರೆ?
ಈಗ ಅದನ್ನ ಮಾಡಿದಾರಪ್ಪ, ವ್ಯಾಲ್ಯೂಯೇಷನ್ ಕಟ್ಟಿದಾರ, ಇನ್ನೂ ಅದು ಏನಾಯ್ತೋ ಗೊತ್ತಿಲ್ಲ.
ಕೇಳಕ್ ಹೋಗಿಲ್ವಾ?
ಕೇಳಕ್ ಹೋಗಿದಾವಿ, ಬಿಡಿಸ್ತವಿ ಅಂತಾರೆ. ಯಾವಾಗ ಬಿಡಿಸ್ತಾರೆ ಯಾರಿಗೆ ಗೊತ್ತು. ಹೋದ್ ಸರಿ ಮಳೆಗಾಲಕ್ಕೆ ಬಿಡಿಸ್ತವೆ ಅಂದ್ರೆ ಗೋಡೆ ಬಿದ್ದಾಗ ನಾವು ನಾಡ ಕಚೇರಿಗೆ ಹೋಗಿ ಕೇಳಿದ್ವಿ, ಅವರು ಬಿಡಿಸ್ತಾರಲ್ಲ, ಮತ್ತು ನಾವ್ಯಾಕೆ ಪರಿಹಾರ ಕೊಡಬೇಕು ಅಂದರು.
ಹಾಂ. ಹಾಂ.
ಈ ಮನೆ ನೋಡಿದ್ರೆ ಬೀಳಂಗ ಎಲ್ಲ ಶೀಟು ಅದು ಮ್ಯಾಲೆ ಹತ್ತಕ್ಕೆ ಹೋಗಿ ಬಿದ್ದು ಇದೆಲ್ಲ ಆಗಿ ಅದು ಗೋಡೆ ಬಿದ್ದದ್ದು ನೋಡ್ರಿ.
ಇದು ಈ ಏರಿಯಾದಲ್ಲಿ, ಈ ಏರಿಯಾಕ್ಕೆ ಎಂತ ಹೆಸರು?
ಕುನ್ನಿಯಾಳ, ಕುನ್ನಿಯಾಳ ಅಲ್ಲನೇ ಸಮ್ಲಮ್ಮ? ಈ ಏರಿಯಾ ಕುನ್ನಿಯಾಳ.
ಕುನ್ನಿ ಅಲ್ಲ.
ಹಾಂ.
ಇಲ್ಲಿ ಎಷ್ಟು ಮನೆಗಳಿದಾವೆ?
ಇಲ್ಲಿ ನಮ್ದೊಂದು, ದೇವರಾಜಂದೊಂದು, ಸೋಮ್ಲಮ್ಮಂದೊಂದು, ಇವ್ರದೊಂದು.
ಮೂರು ಮನೆ ಇದೆ.
ಹ್ಞೂ.
ಇದ್ರ ಮೇಲೆ ಅಧಿಕಾರಿಗಳು ಏನಾದ್ರು ಭೇಟಿ ಕೊಟ್ಟಿದ್ದಾರಾ?
ಕೊಡ್ತಾರೆ, ಹೋಗ್ತಾರೆ ಯಾವಾಗ.
ಏನು ಕೊಡ್ತಾರ ಮಾರಾಯ, ಸುಮ್ಮನೆ ಹೋದಾಗ ಮೂಗ್ ತುಪ್ಪ ಒರೆಸ್ತಾರ, ಕಳಿಸ್ತಾರ ಅತ್ಲಾಗ. ಏನು ಮಾಡ್ತೀವಿ, ಹ್ಞೂ ಆಯಿತು ಮಾಡ್ತೀವಿ ಅಂತಾರೆ, ಆಮ್ಯಾಕಿಗೆ ಇದು ಮಾಡಲ್ಲ.
ಈಗ ಎಷ್ಟು ಜನ ಇದ್ದೀರಿ ಟೋಟಲ್? ಇಲ್ಲಿ ಎಷ್ಟು ಜನ ಇದ್ದೀರಿ?
ಈ ಮೂರೇ ಜನ ನೋಡಪ್ಪ ಇರೋದು.
ಮೂರೇ ಜನ, ಒಬ್ಬೊಬ್ಬರೇ ಒಂದೊಂದು?
ಮೂರ್ ಮನೇಲಿ ಮೂರ್ ಜನ, ಒಂದೊಂದು ಮನೇಲಿ ಒಂದೊಂದು.
ಮೂರೇ ಜನ. ಆಯಮ್ಮಗ ಗಂಡಿಲ್ಲ, ನನಗೆ ಗಂಡ ಸತ್ತೋಗಿದಾನ. ಒಬ್ಬ ಮಗ ಅದಾನ, ಮಂಗ್ಳೂರಾಗ ಲೇಬರ್ ಕೆಲ್ಸಕ್ಕೆ ಹೋಗ್ತಾ ಇದಾನ, ಇಲ್ಲಿ ಕೆಲಸ ಇಲ್ಲ ಅಂದಾಗ.
ಹಾಂ.
ನಮ್ಗೆ ಒಟ್ಟರೆ ಪ್ರಾಣಿಗಳಿಂದ ಬಚಾವ್ ಮಾಡ್ತಾರೆ ಸಾಕು ಸ್ವಾಮಿ, ದಯವಿಟ್ಟು ಹೇಳ್ತೀನಿ.
ಈಗ ನಿಮಗೆ ರೇಷನ್ ಆದ್ರೆ ಎಲ್ಲಿಂದ ತರಬೇಕು?
ಇಲ್ಲ ಅಲ್ಲ, ರೇಷನ್ ಅಂಗಡಿ ಇಲ್ಲಿ ಸೊಸೈಟಿ
ನಾವು ಕಳಸದಿಂದ ತರ್ತಾವೋ ಮಾರಾಯ, ಇಲ್ಲಿ ಸೊಸೆ ಅದು ಕೊಡ್ತಾರ.
ರೇಷನ್ ಸೊಸೈಟಿ ಅಕ್ಕಿ ಅಲ್ಲೆಲ್ಲ ಇಲ್ಲಿ ಬರ್ತದ ಕುದುರೆಮುಖಕ್ಕೆ?
ಹಾಂ, ಕುದುರೆ ಮುಖಕ್ಕೆ ಬರುತ್ತೆ, ತರಬೇಕು.
ಓ, ನೀವು ಹೋಗಿ ತರಬೇಕು.
ಅದು ಇಲ್ಲಿ ಏನಂದ್ರೆ ಒಂದು 2 ಕಿಲೋಮೀಟ್ರ್ ಆಗುತ್ತೆ.
ಈಗ ರೇಷನ್ ಕಾರ್ಡ್ ಎಲ್ಲ ಇದೆಯಾ ನಿಮಗೆ?
ನಮಗೆ ರೇಷನ್ ಕಾರ್ಡ್ ಉಂಟು, ಆಧಾರ್ ಕಾರ್ಡ್ ಉಂಟು, ದೃಢೀಕರಣ ಪತ್ರ ಉಂಟು, ಆಮೇಕಿಗೆ ಹಕ್ಕು ಪತ್ರ ಉಂಟು, ಈ ಜಾಗಕ್ಕೆ ನಾವು ಮುನ್ಸಿಪಾಲ್ಟಿ ಕಟ್ಟಿದ್ದು ರೆಸಿಪ್ಟು ಉಂಟು.
ಹಕ್ಕುಪತ್ರ ಉಂಟು.
ಹಾಂ, ನಿಮ್ಮ ಹೆಸರು?
ನಾಗರತ್ನಮ್ಮ ಅಂತ.
ನಮ್ಗೆ ಏನಿಲ್ಲ. ಒಂದ್ ನೋಡಿ, ಇವರು ಇವತ್ತು ನಾಳೆ ಇವತ್ತು ಇಷ್ಟು ದಿವಸ ಹೆಂಗೋ ಜೀವ ಕೈ ಹಿಡ್ಕೊಂಡು 6 ಗಂಟೆ ಮೇಲೆ ನಾವು ಹೊರಗಡೆ ಕಾಲಿಡಂಗಿಲ್ಲ. ಆಯ್ತು, ಯಾರಾದ್ರೂ ನಮ್ಮನ್ನು ನೋಡೋರು ಕೇಳೋರು. ಇವ್ರಿಗೆ ಹೇಳಿದ್ರೆ ಇವತ್ತು ನಾಳೆ ಇವತ್ತು ನಾಳೆ, ಡಿಸೆಂಬರು ನವೆಂಬರು ಅಥವಾ ಇದೇ ತಿಂಗಳು ಹೇಳ್ತಾರೆ. ಏನ್ ಮಾಡ್ಬೇಕು ನಾವು? ನಮ್ಗೆ ಒಟ್ರಾಸಿ ಪ್ರಾಣಿಗಳಿಂದ ಬಚಾವ್ ಮಾಡಿದ್ರೆ ಸಾಕು ನೋಡಿ.
ಈಗ ಇಲ್ಲಿಂದ ನಿಮ್ಮನ್ನು ಬೇರೆ ಕಡೆ ಸ್ಥಳಾಂತರ ಮಾಡಬೇಕು ಅಂತ ಹೇಳಿದ್ರಲ್ಲ?
ಅವ್ರ ಸ್ಥಳ ನಮ್ಗೆ ನೋಡಿ ಜಾಗ ಬೇಡ, ನಮಗೆ ಪರಿಹಾರ ಕೊಡ್ತೀನಿ ಅಂತ ಹೇಳಿದ್ರೆ ನನಗೊಂದು 9.5, ಅವಮ್ಮಗೊಂದು 12.5, ಮತ್ತೊಬ್ಬನಿಗೊಂದು 8.5, ಅಷ್ಟು ಚಿಲ್ಲರೆ ಉಂಟು ಮೇಲೆ ಬಿಡಿ, ಇಷ್ಟೇ.
ಹಾಂ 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 ಹಾಂ.
ಈಗ ಮತ್ತೆ ಹೆಚ್ಚಿಗೆ ಮಾಡ್ಬೇಕಂತ ಬಂದಿದೆ, ಪುನಃ ಮೊನ್ನೆ ಬಂದು ನೋಟಿಸ್ ಕೊಟ್ಟು ಹೋಗಿದ್ದಾರೆ ಹೆಚ್ಚಿಗೆ ಮಾಡ್ತೀವಿ ಅಂತ. ಇಷ್ಟರವರೆಗೆ ಒಬ್ರದ್ದು ಅಡ್ರೆಸ್ ಇಲ್ಲ, ನೋಟಿಸ್ ಕೊಟ್ಟು ಹೋಗಿದ್ದಾರೆ.
ಈಗ ನೀವು ಹಾಸ್ಪಿಟ್ಲಿಗೆ ಏನಾದ್ರು ಹುಷಾರಿಲ್ಲ ಅಂದ್ರೆ ಹೆಂಗ್ ಹೋಗ್ತೀರಾ?
ಗೌರ್ಮೆಂಟ್ ಆಸ್ಪತ್ರೆ ಹೋಗ್ಬೇಕು, ದುಡ್ಡಿದ್ರೆ ಇದು ಪ್ರೈವೇಟ್ ಆಸ್ಪತ್ರೆಗೆ ಹೋಗ್ಬೇಕು, ಕಳಸ ಅಲ್ಲೇ ಹೋಗ್ಬೇಕು.
ಕಳಸಕ್ಕೆ ಹೋಗ್ಬೇಕು.
ಮತ್ತೆ ಇಲ್ಲಿ ಬಂದು ಕಮ್ಮಿಂದ
ಎಷ್ಟು ವರ್ಷ ಆಯ್ತು ಇಲ್ಲಿ ಬಂದು ನೀವು?
ಹೌದು ಅನ್ನೋದೆಲ್ಲ ಅಷ್ಟೇ ಇಲ್ಲ ನೋಡ್ರಿ,
ಕಮ್ಮಿ ಒಂದು 40 ವರ್ಷ ಆಗಿದೆ ನೋಡಿ, ಕಮ್ಮಿಂದ ಕಮ್ಮಿ.
ಹಾಂ
ಅಂದ್ರೆ ಹಕ್ಕುಪತ್ರದಾಗ ಎಷ್ಟು ಬರ್ದಾರೆ ರತ್ನಕ?
ಅವ್ರು ಕಮ್ಮಿ ಬರ್ದಾರ ಅವರು. ನಾವು ನೀವು ಬೇಕಾದ್ರೆ ಈ ಕಂಪ್ನಿ ಸ್ಟಾರ್ಟ್ ಆದಾಗಿಂದ ಅವ್ರು ಯಾರಿದ್ರು ಅವ್ರ ಹೆಸರೆಲ್ಲ ಹೇಳ್ತಾವ್ರಿ ಬೇಕಾದ್ರೆ.
ಕಮ್ಮಿ ಅದೇ ಎಷ್ಟು ಬರ್ದಾರೆ
ಹಾಂ ಹಾಂ.
ಅಲ್ಲ, ನಾವು ನಮ್ಮ ಹಕ್ಕುಪತ್ರದಾಗ ಎಷ್ಟು ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ ನಂಗೆ, ನೆನಪಿಲ್ಲ.
ನಿಮಗೆ ಮಕ್ಕಳೆಲ್ಲ ಇಲ್ವಾ?
ಒಬ್ಳು ಮಗಳು ಇರೋದು ಮದುವೆ ಮಾಡಿಕೊಟ್ಟಿದ್ದೀವಿ.
ಹಾಂ, ಈಗ ಇಲ್ಲಿ ಒಬ್ಬರೇ ಇರೋದು ನೀವು?
ಹೌದು ಹೌದು ಹೌದು.
ಇಲ್ಲಿಗೆ ಯಾರು ಅಧಿಕಾರಿಗಳು ಯಾರು ಭೇಟಿ ಕೊಟ್ಟಿಲ್ಲ?
ಅಧಿಕಾರಿಗಳು ಭೇಟಿ ಅಂದ್ರೆ ಎಂಥದ್ದು, ನಾಡ ಕಚೇರಿಯಿಂದ ಬರ್ತಾರೆ ನೋಡಿ, ಇವಾಗಿನ ರೇಟ್ ಹಾಕಿ ಕೊಡ್ತೀವಿ ಅಂತ ಒಂದು ಕೊಟ್ಟು ಹೋಗಿದ್ದಾರೆ ನೋಟಿಸ್.
ಹಾಂ
ಅದನ್ನು ತೋರಿಸ್ಬೇಕ್ರ ಬೇಕಾದ್ರೆ.
ಈಗ ಅದನ್ನು ಇಲ್ಲ, ಇದನ್ನು ಇಲ್ಲ, ಯಾವುದೂ ಇಲ್ಲ. ಏನು,
ಈಗ ನೋಡ್ರಪ್ಪ ಇಲ್ಲಿ.
ನಿಮ್ಮ ಹೆಸರು?
ನನ್ನ ಹೆಸರು ಶ್ಯಾಮಲಾ ದೇವಿ. DFO ಒಳ್ಳೆ ಮನುಷ್ಯ ಉಂಟು ಈ ಸಲ, ಆದ್ರೆ ಕೆಲಸ ಆಗ್ತಾ ಇಲ್ಲ. ತಿರುಗಿ ತಿರುಗಿ ಸಾಕತ್ತು, ಮಳೆಗಾಲ ಖಾಲಿ ಇದೊಂದು ತಿಂಗಳು ಖಾಲಿ ಅಂತ ಸುಮ್ಮನೆ ಏನು ತಿರುಗಿ ಪ್ರಯೋಜನ ಇಲ್ಲ.
ಮಳೆಗಳ ಗಾಳಿ ಮಳೆಗೆಲ್ಲ ನೀವು ಒಬ್ಬರೇ ಇರೋದಾ?
ಏನ್ ಮಾಡ್ತೀವಿ, ಏನ್ ಮಾಡೋದು? ಎಲ್ಲ ಕಂಬ ಕೊಟ್ಟಿರ್ತೀವಿ ಮನೆಗಳಿಗೆ, ಮನೆಗೆ ಮನೆ ಮಾಡೋನ್ ಕೆಳಗೆ ಬೀಳ್ದಿದ್ದ ಎಲ್ಲ ಕಂಬ, ಎಲ್ಲ ಗೋಡೆ ಗೀಡೆ ಎಲ್ಲ ಬಿದ್ದೋಗಿ. ಒಂದು ಬಾರಿ ಸೊಕ್ಕು ಹೆದರಿಕೆ.
ಅದು ಸಿಗಲ್ಲ. ಕಾಣುತ್ತೆ ನಿಮ್ಗೆ, ಇದು ಕಾಣಲ್ಲ.
ಕರೆಂಟ್ ಬೇರೆ ಇಲ್ಲಲ್ಲ.
ಹಾ, ಅಲ್ಲಿ ಕೆಳಗಡೆ ಅಲ್ಲಿ ಬಿದ್ದೋಗಿದೆ. ಅಲ್ಲಿ ನೋಡಿ, ಅಲ್ಲಿ ಅಲ್ಲಿ ಎಲ್ಲ ಹೋಗಿ ಸೀಟ್ ಇಟ್ಟಿದ್ದೀವಿ. ಈ ಕಡೆ ದೇವ್ರ ಕೋಣೆಲ್ಲ ಕೆಳಗಡೆ ಬಿದ್ದಿದೆ. ಮತ್ತೆ ಬಚ್ಚಲ ಕೊಟ್ಟಿಗೆ ನೋಡಿ, ಬಚ್ಚಲ ಕೊಟ್ಟಿಗೆ ನೋಡಿದ್ರೆ ಗೊತ್ತಾಗತ್ತೆ ನಿಮ್ಗೆ. ಬಚ್ಚಲ ಕೊಟ್ಟಿಗೆ ಗೋಡೆ ಪೂರ ಹೋಗಿದೆ. ನೀವು ತುಳು ಮಾತಾಡೋದಂತ ತುಳು ಏನ್ ಕಾಣುತ್ತೆ? ನೋಡಿ ಅಲ್ಲಿ ಅಲ್ಲಿ ಅದಕ್ಕೆ ನಾನು ಹೆಂಗೆ ಜೀವನ ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ.
ಅಂತಂದ್ರೆ ನೀನು ಬೆಂಗಳೂರಿಗೆ ಬರ್ಬೇಕು, ಇದು NOCಗೆ ಅಂತಂದೇಳಿ.
ಇದು ಆಡಿಯೋ ಬರುತ್ತಾ ಕೇಳು. ಹಾಂ,
ಅದು ಬಂದ ಮೇಲೆ ನಾವು ಬಿಡಿಸ್ತೇವೆ, ನಿಮ್ಮಿಬ್ಬರಿಗೂ ಕೊಂಡು ಉಂಟು ಅಂತಂದೇಳಿ ಹೇಳಿದ್ರಪ್ಪ.
ಹೇಳಿದ್ರಲ್ಲ.
ಹಾಂ.